ಹೇಗೆ? ಯಾಕೆಂದ್ರೆ ನಾವು ಅವ್ರ ರೀತಿ ಜೀವನ ಮಾಡಿ ತೋರಿಸಿದ್ದೇವೆ. ನಮ್ಮ ಮಕ್ಕಳಿಗೆ ನಾವು ಹೇಳಿಲ್ಲ, ಇವತ್ತು ನಿಮ್ಮ ಅಜ್ಜಿ ಸತ್ತಿದ್ದಾಳೆ, ಏನಾದ್ರೆ ಕುರಾನ್ ಓದು, ಏನಾದ್ರೆ ಮಜ್ಲಿಸ್ ಓದು, ಏನಾದ್ರೆ ನಮಾಜ್ ಮಾಡು, ದರೂದ್ ಶರೀಫ್ ಓದಿ ಅವ್ರ ಬಾರಲ್ಲಿ ಕಳಿಸು. ನಮ್ಮ ಮಕ್ಕಳಿಗೆ ನಾವು ಈ ರೀತಿ ಪಾಠ ಕೊಟ್ಟಿದ್ರೆ ನಮ್ಮ ತಾಯಿ ಸತ್ತಿನ ನಂತರ ನಾವೇ ಅದೇ ರೀತಿ ಮಕ್ಕಳು ಮಾಡ್ತಿದ್ರು. ಅದಕ್ಕೆ ಹೇಳ್ತಾರೆ, ಸಾಯೋದು ಮುಂಚೆ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆವಾದ ಶಿಕ್ಷಣ ಕೊಟ್ಟು ಹೋಗ್ರಿ. ನೀವು ಎಲ್ಲಾ ತರ ಡಿಗ್ರಿನೂ ಕೊಟ್ಟು ಹೋಗ್ತೀರಾ. ಒಬ್ಬ ಹುಡುಗ ಇದ್ದ ತಂದೆ, ಆ ತಂದೆ ಮಗನಿಗೆ ಎಲ್ಲಾ ತರ ಡಿಗ್ರಿ ಕೊಟ್ಟಿದ್ದ. ಫಸ್ಟ್ ಕ್ಲಾಸ್ ತಗೊಂಡು 10th degree ಮಟ್ಟ ಅವನು ಬಹಳಷ್ಟು ಬಹುಮಾನ ಗೆದ್ದಿ ಬಂದಿದ್ದ. ಆದ್ರೆ ಅಫ್ಸೋಸ್, ಸಾವು ಯಾವಾಗ ಬರ್ತೈತೆ ಅನ್ನೋದು ಹೇಳಕ್ ಬರಂಗಿಲ್ಲ. ಮನುಷ್ಯ ಯಾವಾಗ ಸಾಯ್ತಾನ ಅನ್ನೋದು ಹೇಳಕ್ ಬರಂಗಿಲ್ಲ. ಆ ಮನುಷ್ಯ ಏನ್ ಮಾಡಿದ, ಆ ಹುಡುಗನಿಗೆ ಎಲ್ಲಾ ತರದ್ದು ಯಾವುದೇ ಕಾಲೇಜಿನಲ್ಲಿ ಹೋಗ್ಲಿ ಫಸ್ಟ್ ಬರ್ತಿದ್ದ. ಒಂದ್ ದೊಡ್ಡವಾದ ಟ್ರಾಫಿ ತಗೊಂಡ್ ಬರ್ತಿದ್ದ, ಇನಾಮ್ ಬಹುಮಾನ ತಗೊಂಡ್ ಬರ್ತಿದ್ದ. ಅಪ್ಪಾಜಿ ಇವತ್ತು ನಾನು ಈ ಗೆದ್ದೆ ತಗೊಂಡ್ ಬಂದಿದ್ದೇನೆ, ಅಪ್ಪಾಜಿ ನಾನು ಇದು ತಗೊಂಡ್ ಬಂದಿದ್ದೇನೆ, ಅಪ್ಪಾಜಿ ನಾನು ಸೆಕೆಂಡ್ ಇಯರ್ಗೆ ಇದು ತಗೊಂಡ್ ಬಂದಿದ್ದೇನೆ, ಅಪ್ಪಾಜಿ ನಾನು SLC pass ಆಗಿ ನನಗೆ ಈ ರೀತಿ ಬಹುಮಾನ ಕೊಟ್ಟಿದ್ದಾರೆ. ಎಲ್ಲಾ ತರದ ಬಹುಮಾನ ತಗೊಂಡು ಮನೆಯಲ್ಲಿ ಇಡ್ತಿದ್ದ. ಲಾಸ್ಟ್ ಎಂತ ಪರಿಸ್ಥಿತಿ ಬಂತು, ಸಾವು ಸಮೀಪ ಬಂತು. ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಆ ಹುಡುಗನಿಗೆ. ಮಾಡಿದ ನಂತರ ಆ ಹುಡುಗನ ಕಡೆ ತಂದೆ ಬಂದ. ಬಂದ ನಂತರ ಡಾಕ್ಟರ್ ಭೇಟಿ ಆಗ್ತಾನ. ಮೊದಲಿಗೆ ಏನ್ ಹೇಳ್ತಾನೆ ಡಾಕ್ಟರ್, ನಿನ್ನ ಮಗಂದು ಇವತ್ತು ಲಾಸ್ಟ್ ಕೊನೆಯ ರಾತ್ರಿ, ನಾಳೆ ನಿನ್ನ ಮಗ ಉಳಿಯೋದು ಬಹಳ ಕಷ್ಟ, ಗ್ಯಾರಂಟಿ ಹೇಳಾಕ ಬರಂಗಿಲ್ಲ, ನಿನ್ನ ಮಗ ನಾಳೆ ಇರ್ತಾನಿಲ್ಲ ಅನ್ನೋದು. ಆ ತಂದೆ ಏನ್ ಮಾಡಿದ್ದ, ನನ್ನ ಮಗಂದು ಇವತ್ತು ಲಾಸ್ಟ್ ಕೊನೆಯ ರಾತ್ರಿ, ನನ್ನ ಮಗ ಏನೇನ್ ಗೆದ್ದು ಬಂದಿದ್ದ, ಏನೇನೋ ಸರ್ಟಿಫಿಕೇಟ್ ತಗೊಂಡ್ ಬಂದಿದ್ದಾನ, ಎಲ್ಲ ಮಗನಿಗೆ ನಾನು ಸರ್ಟಿಫಿಕೇಟ್ ತೋರಿಸ್ಬೇಕು, ಅವನ ಮನಸ್ಸು ನಾನು ಒಳ್ಳೆತನ ಮಾಡ್ಬೇಕು. ಮನೆಯಲ್ಲಿ ಹೋಗಿ ಒಂದು ಕಾರ್ನಲ್ಲಿ ಚೀಲ ತಗೊಂಡ್ ಬಂದ, ಹಾಸ್ಪಿಟಲ್ನಲ್ಲಿ ತಗೊಂಡ್ ಬಂದು ಮಗನಿಗೆ ತೋರಿಸಿದ್ದ. ಏನಂತ, ಅಯ್ಯ ನನ್ನ ಮಗನೇ ನಿನ್ಗೆ ಗೊತ್ತಿದೆ, ನೀ LKG ಹೋಗ್ತಿದ್ಯಾ, ಅವಾಗ ಫಸ್ಟ್ ನಿನ್ಗೆ ಇದು ಬಹುಮಾನ ಕೊಟ್ಟಿದ್ರು, ನೀನು ಫಸ್ಟ್ ಕ್ಲಾಸ್ಗೆ ಬಂದಿದ್ಯಾ, ಇಂಗ್ಲೀಷ್ನಲ್ಲಿ ಇದು ಸರ್ಟಿಫಿಕೇಟ್ ನೀ ತಗೊಂಡಿದ್ಯಾ, 10th ಬಂದಿದ್ಯಾ, ಈ ರೀತಿ ತಗೊಂಡಿದ್ಯಾ, ಫಸ್ಟ್ ಇಯರ್ಗೆ ನೀ ಬಂದಿದ್ಯಾ, ಈ ರೀತಿ ತಗೊಂಡಿದ್ಯಾ, ಎಲ್ಲಾ ಸರ್ಟಿಫಿಕೇಟ್ ಎಲ್ಲಾ ಬಹುಮಾನ ತೋರ್ಸಾಕ್ ಕುಂತಿದ್ದಾನ ತಂದೆ ಮಗನಿಗೆ. ಮಗ ಬೆಡ್ ನಲ್ಲಿ ಕುಂತಿದಾನ, ಆರಾಮಾಗಿ ಮಲಗಿದಾನ, ಸಾವು ಸಮೀಪ ಇದೆ, ಫರಿಷ್ಠಗಳು ನಿಂತಿದಾರ, ಅಳ ಕುಂತಿದಾನ ಮಗ. ಆದ್ರೆ ತಂದೆ ಇಲ್ಲಿ ನೋಡಿದ್ರೆ ಟ್ರಾಫಿ ತರ್ಸಾಕ್ ಕುಂತಿದಾನ. ಆದ್ರೆ ಮಗ ಏನ್ ಹೇಳಿದ, ಅಪ್ಪಾಜಿ ಜಗತ್ತಿನ ಎಲ್ಲಾ ಸರ್ಟಿಫಿಕೇಟ್ ನೀವು ನನ್ಗೆ ತಂದು ಕೊಟ್ಟಿದ್ರಿ ಅಪ್ಪಾಜಿ, ಜಗತ್ತಿನ ಎಲ್ಲಾ ಸರ್ಟಿಫಿಕೇಟ್ ನಾನು ಎಲ್ಲಾ ಪಾಸ್ ಮಾಡ್ಕೊಂತಿದ್ದೀನಿ ಅಪ್ಪಾಜಿ, ನಾನು ಇವತ್ತು ಹೋಗಿದ್ರೆ ಎಷ್ಟು ದೊಡ್ಡವಾದ ನನಗೆ ನೌಕರಿ ಸಿಕ್ತಿತ್ತು ಅಪ್ಪಾಜಿ, ಈ ಸರ್ಟಿಫಿಕೇಟ್ ನಾನು ತೋರಿಸಿದ್ರೆ ಎಷ್ಟು ನನಗೆ ಬಹುಮಾನ ಕೊಡ್ತಿದ್ರು, ಎಷ್ಟು ನನಗೆ ನೌಕರಿ ಕೊಡ್ತಿದ್ರು ಅಪ್ಪಾಜಿ, ಜಗತ್ತಿನ ನೌಕರಿ ನನಗೆ ಸಿಕ್ತಿತ್ತು. ಇವತ್ತು ನಾನು ಜಗತ್ತು ಬಿಟ್ಟು ಕಬರ್ನಲ್ಲಿ ಹೋಗಾಕುಂತೀನಿ ಅಪ್ಪಾಜಿ. ಆ ಕಬರ್ನಲ್ಲಿ ಫರಿಷ್ಠೆ ಕೇಳ್ತಾರ, ಆ ಫರಿಷ್ಠಗಳಿಗೆ ನಾನು ಯಾವ್ದು ಸರ್ಟಿಫಿಕೇಟ್ ತೋರಿಸ್ಬೇಕು ಅಪ್ಪಾಜಿ? ಅಪ್ಪಾಜಿ ಕಬ್ರಿನ ಸರ್ಟಿಫಿಕೇಟ್ ನನಗೆ ಕೊಟ್ಟಿದ್ದೀರಾ ನೀವು ಅಪ್ಪಾಜಿ, ಅದರ ಬಗ್ಗೆ ನನಗೆ ಶಿಕ್ಷಣ ಕೊಟ್ಟಿದ್ದೀರಾ ಅಪ್ಪಾಜಿ ನೀವು. ಈಗ ನಾನು ಎಲ್ಲ ಜಗತ್ತು ಬಿಟ್ಟು ನಾನು ಕಬ್ರಿನಲ್ಲಿ ಹೊಂಟಿದ್ದೀನಿ ಅಪ್ಪಾಜಿ. ಫರಿಷ್ಠೆಗಳು ಕಬ್ರಿನಲ್ಲಿ ಕೇಳ್ತಾರ, ಏನ್ ತಗೊಂಡು ಬಂದಿದ್ದೀಯಾ, ಏನು ಅಂತ ಅದು ಜಮಾ ಮಾಡ್ಕೊಂಡು ಬಂದಿದ್ದೀಯಾ ಅಪ್ಪಾಜಿ? ನನ್ನ ಕಡೆ ಏನಿಲ್ಲ ಅಪ್ಪಾಜಿ, ನಾನು ಏನ್ ತಗೊಂಡು ಹೋಗ್ಬೇಕು ಕಬ್ರಿನಲ್ಲಿ? ಅಪ್ಪಾಜಿ ಏನ್ ಮಾಡಿದ್ರು ಅವಾಗ, ತಲೆ ಹಿಡ್ಕೊಂಡು ಕುಂತು ಅಳಕ್ ಕುಂತಿದ್ರು. ಅಲ್ಲಾಹು ಅಕ್ಬರ್, ನನ್ನ ಮಗನಿಗೆ ಜಗತ್ತಿನ ಎಲ್ಲ ನಾನು ಪ್ರೀತಿ ಕೊಟ್ಟೆಯ, ಇವತ್ತು ಮಗ ನನಗೆ ಬಿಟ್ಟು ಹೊಂಟಿದಾನ, ಕಬ್ರಿನಲ್ಲಿ ಏನ್ ತಗೊಂಡು ಹೋಗ್ಬೇಕು ಅನ್ನೋದು ನಾನು ನನ್ನ ಮಗನಿಗೆ ಕಲ್ಸಿಲ್ಲ.
ಪ್ರೀತಿಯ ಸಹೋದರ, ನಾವು ಆ ಮಕ್ಕಳಿಗೆ ಆ ರೀತಿ ಮಾಡಬಾರ್ದು. ನಮ್ಮ ಮಕ್ಕಳು ಹೋಗೋದು ಮುಂಚೆ, ಐ ನನ್ನ ಮಗನೇ ನೀನು ನಮಾಜ್ ಮಾಡು, ಐ ನನ್ನ ಮಗಳು ನಮಾಜ್ ಬಿಡಕ್ ಹೋಗ್ಬೇಡ, ಕುರಾನ್ ಓದೋದು ಬಿಡಕ್ ಹೋಗ್ಬೇಡ. ನಾಳೆ ನಾವು ಸತ್ತಿದ್ರೆ ನಮ್ಮ ಮಕ್ಕಳು ನಮಗೆ ನೆನಪು ಮಾಡಿ ಒಂದು ಕುರಾನ್ ಓದಿ ನಮ್ಮ ಬಾರ್ಗನ್ನು ಕಳಿಸ್ಬೇಕಂತ ಆಗ್ಬೇಕು ಅವರು ಅಂತ ನಾವು ಮಾಡಬೇಕು. ನಮಾಜ್ ಏನಿದೆ ಫರ್ಜ್ ಇದೆ. ನಮಾಜ್.